ಹಲೋ ಸ್ನೇಹಿತರೆ, ನಮಸ್ಕಾರ. ನನ್ನ ಹೆಸರು ಶಿವಾನಂದ್. ನಾನು ನಿಮಗೆ ಓಶೋ ಅವ್ರದ್ದು ಒಂದು ಪುಸ್ತಕದಲ್ಲಿ ಇದ್ದಂಥ ಒಂದು ವಿಷಯವನ್ನು ತಿಳಿಸುತ್ತಿದ್ದೇನೆ, ಸಂಭೋಗದಿಂದ ಸಮಾಧಿಯ ಕಡೆಗೆ. ಇದರಲ್ಲಿ ಒಂದು ನಿಮಗೆ ಒಂದು ಅಧ್ಯಾಯವನ್ನು ತಿಳಿಸುತ್ತಿದ್ದೇನೆ. ಅಂದರೆ ನಾವು ಭಯ ಯಾಕೆ ಪಡ್ತೇವೆ, ಭಯ ಏನಾಕತಿ, ಭಯ ಪಡೋದ್ರಿಂದ ಏನೇನು ಆಕತಿ ಅನ್ನೋದನ್ನು ತಿಳಿಸಿದ್ದಾರೆ. ಯುವ ಚಿತ್ತದ ಜನ್ಮ ಅಂದರೆ ನಾವು ಯುವಕರು ಭಯ ಪಟ್ಕೊಂಡ್ರೆ ಏನಾಕತಿ ಅನ್ನೋದನ್ನು ಓಶೋರವರು ತಿಳಿಸುತ್ತಿದ್ದಾರೆ. ಅಂದರೆ ಇವರು ಒಬ್ಬ ವ್ಯಕ್ತಿ ಒಂದು ಕತೆ ಹೇಳ್ತಾರೆ ಓಶೋರವರು. ಒಬ್ಬ ವ್ಯಕ್ತಿಗೆ ಅವನ ಬೆಳಗ್ಗೆನ ಕೂಡಲೇ ನೇಣು ಶಿಕ್ಷೆ ಒಂದು ಅನೌನ್ಸ್ಮೆಂಟ್ ಆಗಿರುತ್ತೆ ಅವರಿಗೆ. ನೇಣು ಶಿಕ್ಷೆ ಅನೌನ್ಸ್ ಆಗಿರ್ತೈತಿ. ನೇಣು ಶಿಕ್ಷೆ ಅನೌನ್ಸ್ ಆಗಿದ್ದ ಸಂದರ್ಭದಲ್ಲಿ ಆ ವ್ಯಕ್ತಿ ಹೆದರಿಕಾಸ ಅವ ಮನೆ ಒಳಗೆ ಕುಂತಿರ್ತಾನ. ಆ ಹೆದರಿಕೆಂತ್ರ ಏನಾಗುತ್ತೆ ಅಂದರೆ ಅವನು ಕರಿ ಕೂದಲು ಇದ್ರೂ ಬೆಳ್ಳಗಾಗಿರ್ತಾವ. ಅಂದರೆ ನಾವು ಒಳಗೆ ಯಾವ ರೀತಿ ಒಂದು ಭಯ ಪಟ್ಟಿರ್ತೇವೆ ಅನ್ನೋದನ್ನು ತಿಳಿಸುತ್ತದೆ. ಅಂದ್ರೆ ಅವಂಗ ನೇಣು ಶಿಕ್ಷೆ ಬೆಳಿಗ್ಗೆ ಐತಂದ್ರು ಆ ಭಯದಿಂತ್ರನ ಬೆಳಗ್ಗೆ ಎದ್ದ ಕೂಡಲೇ ಆ ವ್ಯಕ್ತಿನ ಚೇಂಜ್ ಆಗಿರ್ತಾನ ಅನ್ನೋದನ್ನು ಓಶೋರವರು ತಿಳಿಸುತ್ತಿದ್ದಾರೆ. ಅಂದರೆ ನಾವು ಭಯ ಪಟ್ಟರೆ ಏನಾಕತಿ ಅನ್ನೋದನ್ನು ಈ ಅಧ್ಯಾಯದಲ್ಲಿ ತಿಳಿಸಿದ್ದಾರೆ. ಮತ್ತು ನಾವು ಈ ಸಂಪ್ರದಾಯ ಇದು ಆಚರಣೆಯಿಂದ ನಾವು ಭಯ ಪಡ್ತೇವೆ. ಆದ ಎಲ್ಲ ಧರ್ಮದ ಬಗ್ಗೆನೂ ಓಶೋರವರು ಮಾತಾಡಿದ್ದಾರೆ. ಅಂದರೆ ನಾವು ಯಾವ್ದಾರ ಸಂಪ್ರದಾಯದಂತ್ರ ನಾವು ಭಯ ಪಟ್ಟು ಅಂದ್ರೆ ಅವನಂತಲ್ಲಿ ಧರ್ಮದ ಉದಯನ ಆಗುಲ್ಲ. ಧರ್ಮದ ಅಂದ್ರೆ ಅವಂದ ಅಂತಲ್ಲಿ ಒಂದು ಆತ್ಮದ ಶಕ್ತಿನ ಉದಯ ಆಗುಲ್ಲ. ಅಂದ್ರೆ ನಮ್ದು ಒಂದು ರೀತಿ ಹಲವಾರು ಶತಮಾನಗಳ ಹಿಂದಿನಿಂತ್ರನ ನಮ್ಮಲ್ಲಿ ಭಯವನ್ನು ಉತ್ಪತ್ತಿ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಓಶೋರವರು ಏನು ಹೇಳ್ತಿದ್ದಾರೆ ಅಂದರೆ ನಾವು ಭಯ ಎದಕ್ಕೂ ಪಡಬಾರ್ದು ಅನ್ನೋದನ್ನು ಹೇಳ್ತಿದ್ದಾರೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಈಗ ಒಬ್ಬ ವ್ಯಕ್ತಿ ಭಯ ಇರುವುದಿಲ್ಲ, ಆದ್ರೆ ಅವ ಹೊರಗಿಂತ್ರ ಭಯ ಅವಂಗ ಬರ್ತಿರ್ತೈತಿ. ಅಂದ್ರೆ ಒಳಗೆ ಭಯ ಇರ್ತೈತಿ, ಆದ್ರೆ ಅದ್ರ ಸಂಬಂಧ ಅವ ಹೊರಗೆ ಕತ್ತಿ ಇದನ್ನ ಎಲ್ಲ ಬಂದೂಕ ಇದನ್ನ ಎಲ್ಲ ಹಿಡ್ಕೊಂಡು ಅಡ್ಡಾಡ್ತಿರ್ತಾನ ಅಂತ. ಅಂದ್ರೆ ಆಲ್ರೆಡಿ ನಮ್ಮ ಒಳಗೆ ಭಯ ಇರ್ತೈತಿ, ಅದನ್ನು ನಾವು ತೋರ್ಪಡಿಸ್ಕೊಳ್ಳೋಕೆ ಆಗ್ಲಿಕ್ಕೆ ನಾವು ಕತ್ತಿ ಅವನ್ನ ಇವನ್ನ ದೇವ್ರ ಮ್ಯಾಗ ಹಾಕೋದು ಅಂತ ಹಲವಾರು ಕಾರಣಗಳನ್ನು ಓಶೋರವ್ರು ಹೇಳ್ತಾರೆ. ಆದ್ದರಿಂದ ನಾವು ಭಯ ಪಡಬಾರ್ದಂದ್ರೆ ನಮಗೆ ಏನು ಆಕತ್ತಿಲ್ಲ ಅದು ಆಗ್ಬಿಡ್ಲಿ. ಈಗ ಒಬ್ಬ ವ್ಯಕ್ತಿಯಿಂದ ಕಣ್ಣು ಹೋಕತಿ ಕಣ್ಣು ಹೋಗ್ಲಿ, ಒಬ್ಬ ವ್ಯಕ್ತಿಯಿಂದ ಮೂಗು ಹೋಕತಿ ಮೂಗು ಹೋಗ್ಲಿ. ಅಂದರೆ ಅವರು ಒಂದು ಕತೆ ಮುಖಾಂತರ ಹೇಳ್ತಾರೆ. ಅಂದ್ರೆ ಬುದ್ಧನಂತಲೇ ಒಬ್ಬ ವ್ಯಕ್ತಿ ಬಂದು ಕೇಳ್ತಾನೆ, ನಾನು ಈ ಭಯ ಸಂಬಂಧ ಹೆದರಾಕತ್ತೇನೆ, ಅದಕ್ಕಾಗಿ ನಾ ಅಂದ್ರೆ ಆ ಒಬ್ಬ ಯುವಕ ಭಯ ಪಡ್ತಿರ್ತಾನೆ. ಅವ್ರ ಮನೆಯವ್ರು ಬುದ್ಧನಂತಲ್ಲಿ ಬಂದಿರ್ತಾರೆ, ಈ ಹುಡುಗ ಭಯ ಪಡಾಕತ್ತಾನ ಹಿಂಗಂತೆ. ಅವ್ರ ಅಂದ್ರೆ ಓಸೋಣಂತಲೇ ಬಂದಿರ್ತಾರೆ, ಬುದ್ಧನ ಹತ್ರ ಅಲ್ಲ, ಓಸೋಣ ಹತ್ರಲೇ ಬಂದಿರ್ತಾರೆ. ಅವರು ಓಸೋರವ್ರು ಏನು ಹೇಳ್ತಾರೆ ಅಂದರೆ, ನೀ ಎದ್ರ ಸಂಬಂಧ ಭಯ ಪಡಾತಿ ಅಂತ ಹೇಳ್ಗುಡ್ಲೆ, ನನಗೆ ಹಿಂಗೆ ನಂದು ಕಣ್ಣು ಹೋತಂದ್ರೆ ನಾ ಏನು ಮಾಡಲಿ, ಮೂಗು ಹೋದ್ರೆ ಅಂದ್ರೆ ನಾ ಏನು ಮಾಡಲಿ, ಕಿವಿ ಹೋತಂದ್ರೆ ನಾ ಏನು ಮಾಡಲಿ, ನನ್ನ ಕಾಲು ಹೋತಂದ್ರೆ ನಾ ಏನು ಮಾಡಲಿ, ಅದ್ರ ಸಂಬಂಧ ನಂಗೆ ಭಯ ಆಗೈತಂತ ಆ ಯುವಕ ಓಸೋರ್ ಮುಂದೆ ಹೇಳ್ತಾನೆ. ಅವಾಗ ಓಸೋರವರು ಹೇಳ್ತಾರೆ, ನೀ ಭಯ ಪಡುವ ಅವಶ್ಯಕತೆ ಇಲ್ಲ, ಏನೇನು ಹೊಕ್ಕತ್ಲ ಅದು ಚಲೋನ ಆಕತಿ ಅಂತೇಳಿ ಹೇಳ್ತಾರೆ ಅವ್ರು. ಕಣ್ಣು ಹೋಕತ್ಲ ಕಣ್ಣು ಹೋದ್ರು ಚಲೋನ, ಕಿವಿ ಹೋದ್ರು ಚಲೋನ, ಮೂಗು ಹೋದ್ರು ಚಲೋನ, ಎಲ್ಲ ತಲೆ ಹೋಕತ್ಲ ತಲೆ ಹೋದ್ರು ಚಲೋನ. ಅಂದರೆ ನಾವು ಭಯನ ಕಿತ್ತು ಬಿಸಾಕ್ಬೇಕು ಅನ್ನೋದನ್ನು ಹೊಸೂರವ್ರು ಹೇಳ್ತಾರೆ. ಅಂದರೆ ಈಗ ಭಯ ಅಂದ್ರೆ ತಂದೆ ತಾಯಿ ಏನು ಹೇಳ್ತಾರೆ, ನಿನ್ನ ಕಣ್ಣು ಹೋಕತ್ತೆ ಅಲ್ಲಿ ಹೋಗ್ಬೇಡ, ಮೂಗು ಹೋಕತ್ತೆ ಅಲ್ಲಿ ಹೋಗ್ಬೇಡ, ನೀ ಸಾಯ್ತಿ ಅಲ್ಲಿ ಹೋಗ್ಬೇಡ ಅಂತ ಹೇಳ್ತಾರೆ. ಆದರೆ ಆ ಹೊಸೂರವ್ರು ಏನಂತ ಅದ್ರ ಉಲ್ಟಾ ಹೇಳ್ತಾರೆ, ನಿನ್ನ ಕಿವಿ ಹೋಕತ್ಲ ಹೋಗ್ಬಿಡ, ಹೋಗ್ಬಿಡ್ಲೆ, ಅಂದರೆ ಏನಾಕತ್ತೆ ಆಗಿಬಿಡ್ಲಿ, ಅಂದ್ರೆ ಈ ನೀ ಸಾಯ್ತಲ್ಲೋ ಸತ್ ಬಿಡ ಅಂತ ಆ ರೀತಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹೊಸೂರವರು ಹೇಳ್ತಾ ಇದ್ದಾರೆ. ಇದೇ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.